Hi, hello friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ನೋಡ್ರಿ ಫ್ರೆಂಡ್ಸ್, ಈಗ ಮುಂಜಾನೆ ನಾಷ್ಟಾಕ್ಕೆ ಯೋಚನೆ ಮಾಡಿ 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 ಏನು ಮಾಡ್ಬೇಕಂಥೇಳಿ ಇದು ಉಪ್ಪಿಟ್ಟು ಮಾಡಾಕತ್ತೀವಿ ನೋಡ್ರಿ. ಯಾಕಂದ್ರೆ ಅದು ಬೇಡ ಇದು ಬೇಡ ಅಂತ ಅಂತಿರ್ತಾರೆ ಮಕ್ಕಳು. ಅದ್ರ ಸಂಬಂಧ ಅವ್ರಿಗೆ ಕೇಳಿ ಮಾಡ್ಬೇಕಲ್ರಿ. ಯಾಕಂದ್ರೆ ಅವ್ರು ಏನು ತಿಂತಾರೆ ಅದೇ ಮಾಡ್ಬೇಕಲ್ರಿ. ಇಲ್ಲಾಂದ್ರೆ ನಾವು ಮಾಡಿದ್ದು ಅವ್ರಿಗೆ ಇಷ್ಟ ಆಗಲ್ಲ, ಒಮ್ಮೆ ಹೆಚ್ಚು ಅವ್ರು ತಿನ್ನಲ್ಲ, ಹಾಗೆ ಇಟ್ಬಿಡ್ತಾರೆ ಹೆಚ್ಚು ಮಾಡಿ. ಅದಕ್ಕೆ ಅವ್ರಿಗೆ ಕೇಳಿ ಮಾಡಿದ್ರೆ ಚಲೋ ಇರ್ತೈತಲ್ರಿ. ಅದ್ರ ಸಂಬಂಧ ಯೋಚನೆ ಮಾಡಿ ಮಾಡಿ ಉಪ್ಪಿಟ್ಟು ಮಾಡೀವಿ ನೋಡಿರಿ ಮುಂಜಾನೆ ನಾಷ್ಟಾಕ್ಕೆ ರೀ. ಸಾಲಿ ಒಂದು ಸೂಟಿ ಅದಾವು, ಮನ್ಯಾಗೆ ಇರ್ತಾವ್ರಿ ಅವರು. ಚಂತನ ಕೆಲಸ ಒಂದು ಕೆಲಸನೇ ಆಗ್ಬಿಡ್ತೈತ್ರಿ. ಅದ್ರ ಸಂಬಂಧ ಅಂಥೇಳಿ ಬ್ಲಾಗ್ ಮಾಡೋದೇ ಆಗಕತ್ತಿಲ್ಲ ರೀ ಹೆಚ್ಚು. ಬರೇ ಅವರು ತೊಗೊಳ್ಳೋದು, ಮೊಬೈಲ್ ತೊಗೊಂಡು ಕುಂದ್ರೋದು ಹೀಗೆ ಆಗಾಕತ್ತೈತಿ. ಹಾಗಾಗಿ ಈ ಥರ ಬ್ಲಾಗ್ ಹಾಕಿಲ್ಲ ರೀ. ಬೇಸ್ರನೂ ಆಗಿತ್ತು ರೀ ಎಲ್ಲ ಸೇರಿ.
ಫ್ರೆಂಡ್, ಈಗ ನೋಡ್ರಿ, ಈಗ ನಾನು ಈಗ ರವಾ ಕೆಂಪಾಗಿ ಇದು ಆಗಾಕತ್ತೈತಿ, ಕೆಂಪಾಗತ್ತೈತಿ ರವಾ ರೀ. ಈಗ ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ಚಹಾ ಹಾಕಿಟ್ಟಾಳ್ರಿ ಈಗ. ಈಗ ನೋಡ್ರಿ, ರವಾ ತೆಗ್ದೀನಿ ರೀ. ಈಗ ಉಪ್ಪಿಟ್ಟು ಮಾಡಕ್ಕೆ ನೋಡ್ರಿ, ಈಗ ಸಾಸ್ವೆ ಹಾಕೀನಿ ಈಗ. ಸಾಸ್ವೆ ಆಗೋಣ. ನೋಡ್ರಿ ಫ್ರೆಂಡ್ಸ, ಇವಾಗೆಲ್ಲ ಚಹಾ ರೆಡಿ ಆಗಿತ್ತು ರೀ. ಹಾಲು ಬಿಸಿ ಆಗಿತ್ತು ರೀ. ಈಗ ಇದು ನಾಷ್ಟ ಮಾಡೋಕೆ, ಉಪ್ಪಿಟ್ಟು ಮಾಡೋಕೆ ಹಸಿಮೆಣ್ಸಿನ್ಕಾಯಿ ಇತ್ತಿಲ್ಲ ರೀ, ಕೆಂಪಾಗಿದ್ದು ರೀ, ಅವೇ ತೊಗೊಂಡೀನಿ ರೀ. ಉಪ್ಪಿಟ್ಟು ಮಾಡಕತ್ತೀವಿ ರೀ ನಾಷ್ಟಕ್ಕೆ. ಈಗ ಚಹಾ ರೆಡಿ ಆಗಿತ್ತು ರೀ. ಇಲ್ಲಿ ಫ್ರೆಶ್ ಆಗೀನಿ ರೀ ನಾನು ಈಗ. ಬನ್ರಿ ಫ್ರೆಂಡ್ಸ್, ಈಗ ಉಪ್ಪಿಟ್ಟು ನಾಷ್ಟ ಮಾಡಮ್ರಿ. ನೋಡ್ರಿ, ಈಗ ನಾನು ಚಹಾ ಕುಡ್ಕೋತೆ, ಚಹಾ ಹಾಗೆ ಕುಡಿತಾ ಇದ್ದೀನಿ ರೀ. ಹಾಗೆ ನಾಷ್ಟಾನು ಮಾಡಾಕತ್ತೀನಿ ರೀ ಇಲ್ಲಿ. ಈಗ ನೋಡ್ರಿ ಇಲ್ಲಿ, ಈಗ ಇದ್ರೊಳಗೆ ಶೇಂಗಾ ಹಾಕ್ಬಿಡಮ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ನಾನು ಈಗ ರೆಡಿ ಮಾಡೀನಿ ರೀ. ಸ್ವಲ್ಪ ಸಕ್ರೆ ಹಾಕೀನಿ ರೀ ಅದ್ರೊಳಗೆ, ಕಾಣ್ಸಾಕತ್ತಿರ್ಬೇಕಲ್ರಿ ನಿಮ್ಗೆ ಸಕ್ರೆ. ಶೇಂಗಾನು ಹಾಕೀನಿ ರೀ, ಮತ್ತು ಒಂದು ಟಮಾಟಿ ಹಾಕೀನಿ ರೀ. ಈಗ ಒಂದು ಲೋಟ ನೀರು ಹಾಕೋಣ. ಈಗ ಇದಕ್ಕೆ ಇನ್ನೊಂದು ಲೋಟ ನೀರು, ಅರ್ಧ ಕೆಜಿ.
ಎಷ್ಟು ಸ್ಲೋ ಮಮ್ಮಿ.
ಇದು ನೀರು ಕುದಿಲ್ರಿ. ನೋಡಿರಿ ಫ್ರೆಂಡ್ಸ್, ಈಗ ನಾಷ್ಟ ರೆಡಿ ಆಗೈತೆ ನೋಡ್ರಿ. ನಮ್ಮದು ಉಪ್ಪಿಟ್ಟು ರೆಡಿ ಆಗೈತೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಈಗ ನಮ್ಮ ನಾಷ್ಟ ರೆಡಿ ಆಗೈತೆ ರೀ, ಉಪ್ಪಿಟ್ಟು.
ಮಮ್ಮಿ ನೋಡಿಲ್ಲಿ ಮಮ್ಮಿ.
ಏನಾಯ್ತು?
ನೋಡ್ಬೇಕಿತ್ತು ಇದರಲ್ಲಿ ನಾ ಬ್ಯಾಲೆನ್ಸ್ ಹೆಂಗ್ ಮಾಡಕತ್ತಿದ್ದೆ.
ಬನ್ನಿ ಫ್ರೆಂಡ್ಸ್, ಈಗ ನಾಷ್ಟ ಮಾಡೋಣ್ರಿ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಎಷ್ಟು ಆಕಳ ಬಂದು ನಿಂತಾವ ನೋಡ್ರಿ ಇಲ್ಲಿ. ಇದೆಲ್ಲ ನಮ್ಮ ಮಮ್ಮಿ ಊಟ ಹಾಕ್ತಾರ ಅಂತ ಹೇಳಿ ಬಂದು ನಿಂತಾವ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಎಷ್ಟು ಅದಾವ ನೋಡ್ರಿ ಇಲ್ಲಿ. ದಿನ ನಮ್ಮ ಮಮ್ಮಿ ಊಟ ಹಾಕ್ತಾರೆ.
ಕಿವಿ ಹರ್ದದ್ ನೋಡೋದು, ದಿನ ತಪಸ್ಲಾರ ಬರ್ತದ.
ಹಾಂ, ಇದು ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಈಗ ಆಕಳ ಬಂದಾವ ನೋಡ್ರಿ ಇಲ್ಲಿ. ಅಮ್ಮ ನೋಡ್ರಿ ಅಲ್ಲಿ ಹ್ಯಾಂಗ ಊಟ ಮಾಡತ್ತಾಳ್ರಿ.
This is a delicious.
ಮಕ್ಕಳ ಜೊತೆ ಕೂತು ಏನಾರು ತಿನ್ನೋದಾಗಲಿ ಉಣ್ಣೋದಾಗಲಿ ಅದು ಖುಷಿನೇ ಬೇರೆ ರೀ. ಒಂಥರ ಖುಷಿ ಅನ್ನಿಸ್ತೈತಿ. ಮಕ್ಕಳ ಜೊತೆ ಕೂತು ತಿನ್ನಕ್ಕೆ ಮಾಡೋಕೆ ಚಲೋ ಅನ್ನಿಸ್ತೈತಲ್ರಿ. ಅವ್ರಿಗೂ ಖುಷಿ ಆಗ್ತೈತ್ರಿ, ನಮಗೂ ಖುಷಿ ಆಗ್ತೈತಿ ಆ ಥರ ನೋಡಿರಿ. ಇಲ್ಲಿ ನೈಟ್ ರಾತ್ರಿ ಆಗಿತ್ತು ರೀ. ಇಲ್ಲಿ ರಾತ್ರಿ 8, 8:30 ಗಂಟೆ ಏನೋ 9 ಗಂಟೆ ಆಗಿತ್ತು ರೀ. ಹೊರಗೆ ಹೋಗಿ ಕೂತಿದ್ದೀವಿ ರೀ ನಾವು. ನೋಡಿರಿ ಇಲ್ಲಿ ಮನೆ ಮುಂದೆ ಈ ಥರನೇ ಎಲ್ಲ ಕೆಲಸ ಮಾಡೀನಿ ರೀ ಇವತ್ತು. ಅದೇನು ಕೆಲಸ ಅಂಥೇಳಿ ನಿಮ್ಗೆ ಮುಂಜಾನೆ ತೋರಿಸ್ತೀನಿ ರೀ. ಯಾಕಂದ್ರೆ ಕತ್ತಲ್ದಾಗ ಕಾಣಿಸಲ್ಲ ರೀ ಅದು. ನಿಮ್ಗೆ ಮುಂಜಾನೆ ಬ್ಲಾಗ್ನ, ನಾಳಿನ ಬ್ಲಾಗ್ನಲ್ಲಿ ತೋರಿಸ್ತೀನಿ ರೀ, ಯಾವ ಥರ ಕೆಲಸ ಮಾಡೀನಿ ಅಂಥೇಳಿ. ಯಾಕಂದರೆ ಒಮ್ಮೊಮ್ಮೆ ಎಲ್ಲ ಥರನೂ ಕೆಲಸ ಮಾಡ್ಬೇಕಾಗ್ತೈತೆ ರೀ. ಅದ್ರ ಸಂಬಂಧ ಖುಷಿ ನೋಡ್ರಿ ಇಲ್ಲಿ ಹಾಯ್ ಮಾಡಕತ್ತಾಳ ನೋಡ್ರಿ. ನೋಡಿರಿ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇಷ್ಟೇ ರೀ. ಯಾಕಂದರೆ ಮತ್ತೆ ನೆಕ್ಸ್ಟ್ ಬ್ಲಾಗ್ನಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ. Bye, take care.